ನಮಸ್ಕಾರ ಸ್ನೇಹಿತರೆ, welcome back to my YouTube channel. Friends, ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಗಟ್ಟಿ ಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಫ್ರೆಂಡ್ಸ್, ಇದು ಕಾಯಿ ಚಟ್ನಿ. ಇದು ಇಲ್ಲಿ ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಇಲ್ಲಿ ಈ ರೀತಿ ಚೆನ್ನಾಗಿ ಹುರ್ಕೊಬೇಕು ಹಸಿರು ಮೆಣಸಿನ್ಕಾಯಿನ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಬೇಕು. ಮೊದಲೆಲ್ಲ ನಮ್ಮ ಹಳ್ಳಿ ಸೈಡೇನು ಹುರ್ಕೊಳ್ತಿರ್ಲಿಲ್ಲ, ರೊಟ್ಟಿ ಮಾಡ್ತೀವಲ್ಲ ಹಂಚು ಅದ್ರ ಮೇಲೆ ಹಂಗೆ ಸುಟ್ಕೊಳ್ಳೋರು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮದು ಕಾಯಿ ಸೀಮೆ, ಹಂಗಾಗಿ ನಮ್ಮ ಕಡೆ ಇದು ಸ್ಪೆಷಲ್. ಇದು ಕಾಯಿ ಜಾಸ್ತಿ ಸಿಗೋದ್ರಿಂದ ನಮ್ಮ ಕಡೆ ಇರೋ ಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ತುಂಬ ಅಂದರೆ ತುಂಬ ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ ನಮ್ಮ ಕಡೆ ಥರ ಮಾಡಿದ್ರೆ. ನೋಡಿ ಫ್ರೆಂಡ್ಸ್, ಈಗ ಮೆಣಸಿನ್ಕಾಯಿ ಆಗಿದೆ. ಈಗ ನಾನು ಲಾಸ್ಟಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇದು ಅನ್ನಕ್ಕೂ ಸೂಪರಾಗಿರುತ್ತೆ ಚಟ್ನಿ, ಮುದ್ದೆಗೂ ಸೂಪರಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಏನೇ ಆಗಲಿ ಓಲ್ಡ್ is gold ಅಂತ ಹೇಳ್ದಂಗೆ ನಮ್ಮ ಹಿಂದಿನ ಕಾಲದ ಆಹಾರ ಪದ್ಧತಿನೇ ನಮಗೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಎಷ್ಟೇ ಏನೇ ಬಂದ್ರೂ ಅಷ್ಟೇ, ಅಂದರೆ ಈ ಸಾ ಈ ಥರ ರೆಸಿಪಿಗಳ ಮುಂದೆ ನಮಗೆ ಇವಾಗಿಂದ ಏನೂ ಅನಿಸಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಈ ಮೆಣಸಿನ್ಕಾಯಿನ ಒಂದು ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಕರಿಬೇವು, ಹುರಿದಿದ್ದಂತಹ ಕರಿಬೇವನ್ನ ಇದರೊಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಚಟ್ನಿಗೆ. ಈಗ ಒಂದು ಐದರಿಂದ ಐದು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ನೆನೆಸಿಟ್ಕೊಂಡಿರೋಂಥ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಅಷ್ಟೇ, ಅದರಲ್ಲಿ ಇದ್ದಿದ್ದಂಥ ನೀರು ಅಷ್ಟೇ ಹಾಕಬೇಕು, ಇದಕ್ಕೆ ನೀರು ಹಾಕಬಾರ್ದು ಈ ಚಟ್ನಿಗೆ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀರು ಹಾಕಿ ರುಬ್ಬಬಾರ್ದು, ಅದಕ್ಕೆ ಇದು ಗಟ್ಟಿ ಚಟ್ನಿ ಅಂತ ಕರೆಯೋದು, ಗಟ್ಟಿ ಕಾಯಿ ಚಟ್ನಿ ಅಂತ ಕರಿತೀವಿ. ನೋಡಿ, ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ. ನಾನು ತೋರಿಸಿರೋ ಇಷ್ಟು ಕ್ವಾಂಟಿಟಿಲಿ ನಾವು ಮಾಡ್ಕೊಳ್ತೀವಿ ಅಂತಂದರೆ ಒಂದು ಇಬ್ಬರಿಂದ ಮೂರು ಜನಕ್ಕೆ ಆಗುತ್ತಷ್ಟೇ. ನೋಡಿ, ಇವಾಗ ಕಾಯಿ ಫ್ರೆಶ್ ತೆಂಗಿನಕಾಯಿ ಹಾಕಬೇಕು, ಆವಾಗ ತುರಿದಿರೋಂಥ ತೆಂಗಿನಕಾಯಿ. ನೋಡಿ, ಇವಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್, ಇದಕ್ಕಿನ್ನೇನು ಬೇಡ. ನೋಡಿ, ಇವಾಗ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೀರೇನು ಸೇರಿಸಬಾರ್ದು, ಹಾಗೆ ನಾವು ರುಬ್ಕೊಬೇಕಾಗುತ್ತೆ. ಏನು ನೀರು ಸೇರಿಸ್ದಲ್ಲೇ ಹಾಗೆ ನಾವು ರುಬ್ಕೊಬೇಕು. ನೋಡಿ, ಆ ಕಡೆ ರೆಡಿ ಆಗಿದೆ. ಈಗ ನಾನು ಹುರ್ಕೊಂಡಿರೋಂಥ ಬಾಣಲಿ ಮತ್ತು ಆ ಪಾತ್ರೆ, ಕಾಯಿ ತುರಿದಿರೋಂಥ ಪಾತ್ರೆ, ಅದೇನು ಅದು ಗಲೀಜಲ್ಲ. ಇವಾಗ ನೋಡಿ, ಅದೇ ಒಂದು ಬಾಣಲಿಗೆ ನಾನು ಎಣ್ಣೆ ಇರೋ ಬಾಣಲಿಗೆ ಹಾಕ್ತಾಯಿದ್ದೀನಿ. ಒಂದೂವರೆ ಬೌಲಷ್ಟು ಹಾಕಿದ್ದೀನಿ ನೀರು. ಒಂದೂವರೆ ಬೌಲಷ್ಟಕ್ಕೆ ಈ ಕಡೆ ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಕುದಿಸ್ಕೊಬೇಕು. ಇದು ಎರಡು ಥರನೂ ಮಾಡ್ತಾರೆ, ನೀರನ್ನ ಕುದಿಸ್ಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಮಾಡ್ತಾರೆ, ಇಲ್ಲ ಈ ರೀತಿ ಮುದ್ದೆ ಥರ ಹಿಟ್ಟು ಮಾಡಿಕೊಂಡು ಸಹ ರೊಟ್ಟಿ ಮಾಡ್ತಾರೆ. ನಾನಿಲ್ಲಿ ಮಿಷಿನಲ್ಲಿ ಮಾಡ್ತಿರೋದ್ರಿಂದ ಈ ರೀತಿ ಕುದಿಸ್ಕೊಂಡು ಮಾಡ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕಾಗುತ್ತೆ.
ಆ ಕಡೆ ಚಟ್ನಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕುದಿಸ್ಕೊಬೇಕು. ಒಂದು two three two to two three minutes ಕುದಿಸ್ಕೊಬೇಕು. Low ಫ್ಲೇಮಲ್ಲೇ ಇರಲಿ, ಮುದ್ದೆ ಥರ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ತಿರುಗಿಸ್ಕೊಬೇಕು. ಮುದ್ದೆ ಯಾವ ರೀತಿ ನಾದ್ತೀವಿ ಆ ರೀತಿ ನಾದಿ ಬಿಡಬೇಕಾಗುತ್ತೆ. ನೋಡಿ, ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಾಡಿಕೊಂಡು ಈಗ ಮುದ್ದೆ ತಿರುತ್ತೀವಲ್ಲ ಅದೇ ರೀತಿ ಇದೀಗ ತಿರುತ್ತಾ ಇದ್ದೀನಿ. ನೋಡಿ, ಇವಾಗ ಆಗಿದೆ. ಆ ಬಾಣಲಿಂದ ಈ ಕಲ್ ಮೇಲೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ನಾದ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇದು ಮಿಷಿನಲ್ಲಿ ಮಾಡ್ತಿರೋದ್ರಿಂದ ರೊಟ್ಟಿ ನಾವು ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ, ಯಾವುದೇ ರೊಟ್ಟಿ ಆದರೂ ನಾದಿದ್ರೆ ಚೆನ್ನಾಗಿ ಬರೋದು. ಆದರೆ ಈ ಮಿಷಿನ್ಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದಬೇಕು. ಅದ್ರಲ್ಲಿ ಗಂಟಿಲ್ದಲೇ ಈ ರೀತಿ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ಇವಾಗ ಆಗಿದೆ. ಆಗಿರೋದನ್ನ ಈ ರೀತಿ ನಾನು ಸ್ವಲ್ಪ ದಪ್ಪ ದಪ್ಪ ಈ ರೀತಿ ರೊಟ್ಟಿಗೆ ಯಾವ ರೀತಿ ಬೇಕೋ ಆ ಥರ ಈ ಥರ ಬಿಲ್ಲೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಷಿನ್ ಇಟ್ಕೊಂಡಿದ್ದೀನಿ. ಆ ಪೇಪರ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇಟ್ಕೊಂಡು ಈ ಮಧ್ಯಕ್ಕೆ ಇಟ್ಕೊಂಡು ಮತ್ತೆ ಮೇಲೆ ಒಂದು ಪೇಪರ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಈ ಮಿಷಿನಲ್ಲಿ ರೊಟ್ಟಿನ ತಿರುಗಿಸ್ಕೊಬೇಕು. ಕೈಯಲ್ಲೂ ಮಾಡ್ಬೋದು, ಆದರೆ ನಾನಿಲ್ಲಿ ಮಿಷಿನ್ ಇಟ್ಕೊಂಡಿದ್ದೀನಿ. ಈ ಮಿಷಿನಲ್ಲಿ ಯಾವ ಥರನಾದರೂ ಬೇಕಾದರೂ ಮಾಡ್ಬೋದು. ದಾವಣಗೆರೆ ಥರ ತೆಳು ರೊಟ್ಟಿನೂ ಮಾಡ್ಕೊಬೋದು, ಇಲ್ಲ ನಮ್ಮ ಹಾಸನ ಥರ ದಪ್ಪ ರೊಟ್ಟಿ ಬೇಕಾದರೆ ದಪ್ಪ ರೊಟ್ಟಿನೂ ಸಹ ಮಾಡ್ಕೊಬೋದು. ಯಾವ ರೀತಿ ಬೇಕು ನಮ್ಗೆ, ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ, ಆ ರೀತಿ ಬರುತ್ತೆ ಈ ಮಿಷಿನಲ್ಲಿ. ಈ ಕಡೆ ಹಂಚನ್ನು ಸಹ ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಒರಳ್ಕಲ್ಲಂತೂ ರುಬ್ಬಿದ್ರಂತೂ ಇನ್ನೂ ಸೂಪರಾಗುತ್ತೆ ಫ್ರೆಂಡ್ಸ್ ಚಟ್ನಿ, ಇದು ಕಾಯಿ ಚಟ್ನಿ. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಇವಾಗ್ಲೂ ಸಹ ನಾವು ಒಳ್ಕಲ್ಲಲ್ಲೇ ಮಾಡಿಸ್ಕೊಂತೀವಿ ರಜಕ್ಕೆ ಹೋದಾಗ ಊರಲ್ಲಿ. ನೋಡಿ ಫ್ರೆಂಡ್ಸ್, ಈ ಕಡೆ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ರೊಟ್ಟಿ ರೆಡಿಯಾಗಿದೆ. ನೋಡಿ, ಇವಾಗ ರೊಟ್ಟಿನ ಹಾಕ್ತಾಯಿದ್ದೀನಿ. ಮೊದಲನೇ ರೊಟ್ಟಿ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮ ಹಳ್ಳಿ ಕಡೆ ಹೇಳೋರು ಮೊದಲೆಲ್ಲ ಹೆಂಗೆ ಅಂತಂದರೆ, ಮೊದಲನೇ ರೊಟ್ಟಿ, ಮೊದಲನೇ ಚಪಾತಿ, ಮೊದಲನೇ ದೋಸೆ ಏನೇ ಆದರೂ ದೇವ್ರಿಗೆ ಬಿಡ್ತೀವಿ, ಅದು ಬರಲ್ಲ ಅಂತ ಅಂತ ಹೇಳೋರು. ಹಾಗೆ ಸ್ವಲ್ಪ ಇದು ರೊಟ್ಟಿ ಫಸ್ಟಿನ ರೊಟ್ಟಿ ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ಹಂಚು ಕಾದಿರಲ್ಲ ನೀಟಾಗಿ. ನೋಡಿ, ಇವಾಗ ಬೇಯೋಕೆ ಬಿಟ್ಟಿದ್ದೀನಿ. ಮೊದಲನೇ ರೊಟ್ಟಿ ಅಲ್ವಾ, ಸ್ವಲ್ಪ ಅದು ಬೇಯೋದು ಲೇಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಅದು ತಾಳ್ಮೆ ಕಾಯಬೇಕಾಗುತ್ತೆ ರೊಟ್ಟಿ ಎದ್ದೇಳೋವರೆಗೂ. ನಾವು ಆಗಿಲ್ಲ. ಈ ಕಡೆ ಬೇಯೋಕೆ ಇಟ್ಬಿಟ್ಟು ಈ ಕಡೆ ನಾನು ಇನ್ನೊಂದು ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ರೊಟ್ಟಿ ಅದು ಗೊತ್ತಾಗ್ಬಿಡುತ್ತೆ, ಹಂಚಲ್ಲಿ ಬೆಂದ ಮೇಲೆ ಸ್ವಲ್ಪ ಮೇಲೆ ಅದು ಬಂದುಬಿಡುತ್ತೆ. ಅಲ್ಲಿವರೆಗೂ ಆ ಕಡೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ತಿದ್ರೆ ಅವಾಗ ಟೈಮ್ ಸೇವ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಎದಾಳ್ತಾ ಇದೆ ರೊಟ್ಟಿ, ಈ ಕಡೆ ಬೇಯ್ತಾ ಇದೆ.
ರೀತಿ ನೋಡಿಕೊಂಡು ಎಲ್ಲ ಕಡೆ ಆಗುತ್ತೆ ಅಂತ ಅನ್ಸಿದ್ಮೇಲೆ ನೀರು ಹಚ್ಬೇಕಾಗತ್ತೆ. ಫ್ರೆಂಡ್ಸ್, ಇದು ನಮ್ಮೂರ ಸೈಡಲ್ಲಿ, ನಮ್ಮೂರು ಅಂತಂದರೆ ಅಲ್ಲಿ ನಮ್ಮೂರ ಹತ್ರ ಎಲ್ಲ ಫುಲ್ ಗುಡ್ಡ ಇದೆ. ಆ ಗುಡ್ಡಗಳಲ್ಲೆಲ್ಲ ಮಾಡ್ಕೊಳ್ಳೋ ಅಂಥ ಫೇವ್ರೆಟ್ ಚಟ್ನಿ ಇದು. ಅಲ್ಲಿ ಏನಿರಲಿ, ಕೊತ್ತಂಬರಿ ಸೊಪ್ಪಿರಲಿ, ಕರಿಬೇವಿರಲಿ, ಆದ್ರೂ ಈ ರೀತಿ ಚಟ್ನಿ ಮಾಡ್ತಾರೆ. ಈ ಚಟ್ನಿ ಕಾಯಿ ಚಟ್ನಿ ಗುಡ್ಡದಲ್ಲೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮ ಸೈಡ್ ಕಾಯಿ ಚಟ್ನಿ ಮಾತ್ರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಬೆಂದಿದೆ ರೊಟ್ಟಿ, ಇವಾಗ ನೀರು ಹಚ್ಕೊಂಡು ನಾನು ಈ ಕಡೆ ಹಾಕ್ತಾಯಿದ್ದೀನಿ, ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಮೂರು ಗುಡ್ಡಗಳೂರು, ಗುಡ್ಡಗಳಲ್ಲಿ ಮಾಡೋಂಥ ಚಟ್ನಿ ಅಂತ ನೀವು ಒಂದು ಸಲ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಚಟ್ನಿ, ಈ ಥರ ಮಾಡಿದ್ರೆ ಕಾಯಿ ಚಟ್ನಿ. ಇವಾಗ ರೊಟ್ಟಿ ಈ ಕಡೆ ಆಗ್ತಿದೆ, ಈ ಕಡೆ ಇನ್ನೊಂದು ರೊಟ್ಟಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಯೋಕೆ ಬಿಡಬೇಕು, ಮೊದಲನೇ ರೊಟ್ಟಿ ಆಗಿರೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಬೇಯ್ತಾ ಇದೆ. ಇವಾಗ ಆಗಿದೆ. ಇವಾಗ ನೋಡಿ ಕೈಯಲ್ಲಿ ನೋಡ್ಕೊಳ್ತಾ ಇದ್ದೀನಿ, ಇವಾಗ ಬೆಂದಿದೆ. ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ಬಟ್ಟೆಲಿ ಒತ್ತಿದ್ರೆ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಈ ಮಿಷಿನಲ್ಲಿ ಮಾಡಿದ್ರು ಸಹ ರೊಟ್ಟಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಚೆನ್ನಾಗಿ ಆಗಿದೆ. ಈ ರೊಟ್ಟಿನ ಕಮ್ಮಗೆ ಬೇಯಿಸ್ಕೊಬೇಕು, ಅಂದರೆ ಹದವಾಗಿ ಬೇಯಿಸ್ಕೊಬೇಕು ಕಮ್ಮಗೆ ಅಂತಂದರೆ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ ಎಲ್ಲ ಕಡೆ. ಇವಾಗ ಆಗಿದೆ. ಆಗಿರೋಂಥ ರೊಟ್ಟಿನ ಎತ್ತಿಟ್ಕೊಂಡು ಇದೇ ರೀತಿ ಮಿಕ್ಕಿದಂಥ ರೊಟ್ಟಿನ ಸಹ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ, ಈ ಥರ ಈ ಚಟ್ನಿ ಟ್ರೈ ಮಾಡಿ. ಈ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.